ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ಸೋಂಪುರ ಹೋಬಳಿ ವ್ಯಾಪ್ತಿಗೆ ಬರುವ ಶ್ರೀ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆ ನಡೆಯುತ್ತಿದ್ದು, ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕೆಂದು ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವ ರಮಾನಂದ ಸ್ವಾಮೀಜಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ವಿವಿಧ ಕಲಾ ಪ್ರಕಾರಗಳೊಂದಿಗೆ ವಿಶೇಷತೆ ವಿಭಿನ್ನತೆಗಳಿದ್ದು, ಪ್ರಶಸ್ತಿ ಪ್ರದಾನವಿದ್ದು, ಕೊನೆಯ ದಿನದಂದು ರಥೋತ್ಸವವಿದ್ದು, ಜಾತ್ರಾ ಮಹೋತ್ಸವಕ್ಕೆ ವಿವಿಧ ಗಣ್ಯರು, ರಾಜಕೀಯ ಧುರೀಣರು, ಪ್ರಮುಖವಾಗಿ ಮಠಾಧೀಶರುಗಳು ಆಗಮಿಸಲಿದ್ದು, ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೊಳಿಸುವಂತೆ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡಿದ್ದಾರೆ.
ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಮಂದಿರದಲ್ಲಿ ಸ್ಮರಿಸುತ್ತಾ, ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವ 2024 8/3/2024ರಿಂದ 17/3/2024ರವರೆಗೆ 10 ದಿನಗಳ ಕಾಲ ಈ ಕಾರ್ಯಕ್ರಮ ಜರುಗಲಿದೆ. ಮೊದಲನೆಯ ದಿನ ವನಕಲ್ಲು ಮಲ್ಲೇಶ್ವರನಿಗೆ ರುದ್ರಾಭಿಷೇಕ ಮಾಡಿಸುವುದರ ಮೂಲಕವಾಗಿ ಶಿವರಾತ್ರಿಯನ್ನು ಆಚರಿಸುವಂಥದ್ದು. ವಿಶೇಷವಾಗಿ ವನಕಲ್ಲು ಮಲ್ಲೇಶ್ವರನಿಗೆ ರುದ್ರಾಭಿಷೇಕ ಮತ್ತು ವಿಶೇಷ ಹೂವಿನ ಅಲಂಕಾರ, ಅಕ್ಕಿ ಪೂಜೆಯನ್ನು ಮಾಡಿಸುವುದರ ಮೂಲಕ ಪ್ರಾರಂಭಿಸುವಂಥದ್ದು. 9 ಮತ್ತು 10ನೆಯ ತಾರೀಕು ಕ್ರಿಕೆಟು ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ ಸಿದ್ಧಯೋಗಾನಂದ ಶ್ರೀ ಕಪ್ಪು ಕ್ರಿಕೆಟು ಮತ್ತು ವಾಲಿಬಾಲು ಸ್ಪರ್ಧೆ ಇರುವಂಥದ್ದು. ಮತ್ತು 15ರವರೆಗೆ ಈ ಕಾರ್ಯಕ್ರಮ ನಡೆಯುವಂಥದ್ದಾಗಿರುತ್ತದೆ. 16ನೆಯ ತಾರೀಕು ಪ್ರತಿಭೋತ್ಸವವನ್ನು ನೆರವೇರಿಸುವಂಥದ್ದು. ಆ ಪ್ರತಿಭೋತ್ಸವದ ಕಾರ್ಯಕ್ರಮದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಕಲಾತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರು ಮತ್ತು ಡಿ ಜಯಚಂದ್ರ ಅವರು, ದೆಹಲಿ ವಿಶೇಷ ಪ್ರತಿನಿಧಿ, ಮತ್ತು ಡಿ ಸುಧಾಕರ್ ಅವರು, ಚಿತ್ರದುರ್ಗ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ಮತ್ತು ಸಂಜೆ ಸಂಸ್ಕೃತೋತ್ಸವವನ್ನು 7:30ಕ್ಕೆ ಪ್ರಾರಂಭಿಸುವಂಥದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಕೆ.ಎಚ್. ಮುನಿಯಪ್ಪನವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ವೀರಪ್ಪ ಮೊಯ್ಲಿಯವರು ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವಂಥದ್ದು. 17ನೆಯ ತಾರೀಕು ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವವು ಮತ್ತು ವಚನ ಸಾಹಿತ್ಯ ವಿಜಯ ರಥೋತ್ಸವವು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಿದ್ಧಗಂಗಾ ಪರಮ ಪೂಜ್ಯರಾಗಿರುವಂತಹ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮತ್ತು ಸುತ್ತೂರಿನ ಮಹಾಸಂಸ್ಥಾನ ಮಠದ ಪೂಜ್ಯರು ಮತ್ತು ಅನೇಕ ಅರಗುರು ಚರಮೂರ್ತಿಗಳು ಪೂಜ್ಯರು ಭಾಗವಹಿಸುವಂಥದ್ದು. ಈ ಕಾರ್ಯಕ್ರಮದಲ್ಲಿ ದಶಮಾನೋತ್ಸವದ 10ನೆಯ ವರ್ಷದ ಒಂದು ಅಭಿನಂದನಾ ಗ್ರಂಥ ಬಿಡುಗಡೆ ಆಗ್ತಾ ಇರುವಂಥದ್ದು. ಇದನ್ನು ಗೃಹ ಮಂತ್ರಿಗಳಾಗಿರುವಂತಹ ಪರಮೇಶ್ವರ್ ಅವರು ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರ ಸಚಿವರಾಗಿರುವಂಥ ಕೆ.ಎನ್. ರಾಜಣ್ಣನವರು ಮತ್ತು ಟ್ಯಾಕ್ಟ್ರಿ ಉದ್ಘಾಟನೆಯನ್ನು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಕುಮಾರಸ್ವಾಮಿಯವರು ಟ್ಯಾಕ್ಟ್ರಿ ಉದ್ಘಾಟನೆಯನ್ನು ಮಾಡಲಿರುವಂಥದ್ದು. ಈ ಕ್ಷೇತ್ರದ ಪರಂಪರೆಯಲ್ಲಿ ಪ್ರಶಿಷ್ಯರಾಗಿರುವಂತಹ ಮತ್ತು 5 ಸಮಯಗಳು ಬರ್ತವೆ. ಮುರುಘ ಸಮಯ, ಚೀಲಾಳ ಸಮಯ, ಕೆಂಪಿನ ಸಮಯ, ಕುಮಾರ ಸಮಯ, ಸಂಪಾದನೆಯ ಸಮಯ ಅನ್ನುವಂಥದ್ದು. 5 ಸಮಯದ 5 ವಿಶ್ವವಿದ್ಯಾನಿಲಯದಲ್ಲಿರುವಂತಹ ಸಂಶೋಧಕರು ಒಂದು ಸಂಸ್ಕೃತ ವಿಶ್ವವಿದ್ಯಾನಿಲಯದ ವತಿಯಿಂದ ವಿಚಾರ ಸಂಕಿರಣ ಗೋಷ್ಠಿಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ವನಕಲ್ಲರಳಿ ಶೂನ್ಯದಿಂದ ಮಾನ್ಯದೆಡೆಗೆ ಅನ್ನುವಂತಹ ಸಂಪಾದನಾ ಕೃತಿಯು ಸಹ ಬರ್ತಾ ಇರುವಂಥದ್ದು. ಮತ್ತು ವನಕಲ್ಲು ಮಲ್ಲೇಶ್ವರನಿಗೆ ಪಂಚಲೋಹದ ಕವಚವನ್ನು ಸಹ ಮಾಡಿಸ್ತಾ ಇರುವಂಥದ್ದು. ಶ್ರೀ ಪ್ರಶಸ್ತಿಯನ್ನು ಡಾಕ್ಟರ್ ಸಿ ಸೋಮಶೇಖರ್ ಅವರು, ನಿವೃತ್ತ IAS ಅಧಿಕಾರಿಗಳು ಮತ್ತು ಕರ್ನಾಟಕ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಮತ್ತು ಮಾಜಿ ನಿಕಟಪೂರ್ವ ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ವನಕಲ್ಲು ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಮತ್ತು ಜಗಜ್ಯೋತಿ ಪ್ರಶಸ್ತಿಯನ್ನು ಪ್ರತಿ ವರ್ಷವೂ ಸಿದ್ಧಗಂಗಾ ಶ್ರೀಗಳ ಹೆಸರಿನಲ್ಲಿ ಕೊಡುವಂಥದ್ದು. ಡಾಕ್ಟರ್ ಬಿ ನಂಜುಂಡಸ್ವಾಮಿಯವರು ಸಂಶೋಧಕರು ಮತ್ತು ಆಯುರ್ವೇದ ಡಾಕ್ಟರು, ತುಂಬ ಕೃತಿಗಳನ್ನು ಬರೆದಂಥವರು, ಅವರಿಗೆ ನಾವು ಪ್ರಶಸ್ತಿಯನ್ನು, ಜಗಜ್ಯೋತಿ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ವಿಶ್ವಜ್ಯೋತಿ ಪ್ರಶಸ್ತಿಯನ್ನು BG ಗೋವಿಂದಪ್ಪನವರು ಶಾಸಕರು ಮತ್ತು ಆಹಾರ ನಿಗಮದ ಅಧ್ಯಕ್ಷರು ಆಗಿರುವಂತಹ BG ಗೋವಿಂದಪ್ಪನವರಿಗೆ ವಿಶ್ವಜ್ಯೋತಿ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಮತ್ತು ಬಾಲಗಂಗಾಧರನಾಥ ನಿರ್ಮಲ ಜ್ಯೋತಿ ಪ್ರಶಸ್ತಿಯನ್ನು ಶಿವಕುಮಾರ್ ಅವರು, ಹರ್ಷ ಆಸ್ಪತ್ರೆಯ ನಿರ್ದೇಶಕರು ಮತ್ತು ವ್ಯವಸ್ಥಾಪಕರು, ಅವರಿಗೆ ನೀಡ್ತಾ ಇರುವಂಥದ್ದು. ಶರಣಶ್ರೀ ಪ್ರಶಸ್ತಿಯನ್ನು ಲಯನ್ಸ್ ಡಾಕ್ಟರ್ ಸಿಂಗ್ರಿ ಭಾಸ್ಕರ್ ಅವರು, ಲಯನ್ಸ್ ಕ್ಲಬ್ ಬೆಂಗಳೂರು ಅವರಿಗೆ ನೀಡ್ತಾ ಇರುವಂಥದ್ದು. ವನಕಲ್ಲು ವಾಣಿ ಪತ್ರಿಕೆಯ ಒಂದು ಲೋಗ ಬಿಡುಗಡೆಯನ್ನು ಮಾಡುವಂತಹದ್ದು ಮತ್ತು ಇದರ ಜೊತೆಗೆ ಕೇಂದ್ರ ಸಚಿವರಾಗಿರುವಂತಹ ಎ ನಾರಾಯಣ ಸ್ವಾಮಿಯವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿ, ಮಾಜಿ ಸಚಿವರಾಗಿರುವಂತಹ ವಿ ಸೋಮಣ್ಣನವರು ಮತ್ತು ಮಾಜಿ ಶಾಸಕರಾಗಿರುವಂಥ ಶ್ರೀನಿವಾಸರವರು ಮತ್ತು ಅನೇಕ ಜನ ಮಾಜಿ ಶಾಸಕರು, ಹಾಲಿ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವಂಥದ್ದು. ವಿಶೇಷ ಅಂತಂದರೆ ವನಕಲ್ಲು ಪಾಯಸ ವಿಶೇಷವಾಗಿರುವಂಥದ್ದು. ಮತ್ತು ಸಂಜೆ ಗಂಗೆ ಗೌರಿ ನಾಟಕ 8:30ಕ್ಕೆ ಗಂಗೆ ಗೌರಿ ನಾಟಕ 2017ರಲ್ಲಿ 17ನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮ. ಇದು 50ನೇ ವರ್ಷದ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷವೂ ಸಹ ಈ 10 ದಿನಗಳಲ್ಲಿ ವೇದಿಕೆಯ ಕಾರ್ಯಕ್ರಮ 16 ಮತ್ತು 17ನೇ ತಾರೀಕು ಈ ಕಾರ್ಯಕ್ರಮ ಇರುತ್ತಿರುವಂಥದ್ದು. ಎಲ್ಲ ಭಕ್ತರು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣ.